ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. Chitraloka ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಬರ್ತಾ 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 ಒಂದು ಮೇಜರ್ ಕಾಂಟ್ರವರ್ಸಿ ಬರುತ್ತೆ.
ಹ್ಮ್ ಹ್ಮ್
ಇನ್ನೇನು ಮದುವೆ ಆದ್ಮೇಲೆ ಅರುಣ ಸಮಥಿಂಗ್
ಹ್ಮ್
ಮದುವೆ ಆಗಿದ್ರ?
ಹೌದು. ಏನಾಗುತ್ತೆ ಇಲ್ಲಿ, ಟೂ ತೌಸಂಡ್ ಸೆವೆನ್ ಜೋಗಿ ಎಲ್ಲ ರಿಲೀಸ್ ಆಗುತ್ತೆ. ಅದೆಲ್ಲ ಆದಮೇಲೆ ಅದೇ ವಿ- ಇದು ಯಾವುದು ವಿ ಐ ಪಿ ಫೈವ್ ಮಾಡ್ಬೇಕಾದ್ರೆ I meet this model ಅರುಣಾನವ್ರನ್ನ meet ಮಾಡ್ತೀನಿ. ಮೀಟ್ ಮಾಡಿ will be in touch ಅಂತ ಹೇಳ್ತಾರೆ. ಈ ಮಧ್ಯದಲ್ಲಿ ಏನಾಗುತ್ತೆ ಸರ್, ಈ ಟೂ ತೌಸಂಡ್ ಫೋರಲ್ಲಿ ನನ್ನ ಮಗ ಹುಡ್ತಾನೆ. ನನ್ ಮಗ ಹುಟ್ಟಿದಾಗ ನಾನು ಬಂದು ಮಗನ್ ನೋಡ್ಕೊಂಡು ಹೋಗಿರ್ತೀನಿ, but I won't be able to be because I become very busy. Jogi I get on busy, ಕೆಲಸ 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 ಕೆಲಸ. ಸೊ ನಾನು ಈ ಕಡೆ ಮೈಸೂರು ಕಡೆ ಬರೋಕ್ಕೆ ಪರಿಸ್ಥಿತಿ ಇರಲ್ಲ. ಬಟ್ ಒಂದು ಟೈಮಲ್ಲಿ I will ask her to come back, ಸೌಮ್ಯನ ವಾಪಸ್ ಬರೋಕ್ಕೆ ಹೇಳ್ತೀನಿ. ಆವಾಗ she make a statement saying that ಇಲ್ಲ, ನೀನು ನಮ್ಮ ತಂದೆದು ಬಂದು ರಿಕ್ವೆಸ್ಟ್ ಮಾಡ್ಕೋಬೇಕು, ಅವ್ರ ಕಾಲಿಟ್ಕೊಂಡು ಕೇಳ್ಕೋಬೇಕು.
ಯಾರು?
ನನ್ನ ಹೆಂಡತಿ ಸೌಮ್ಯ. ಆವಾಗ I get little ego hurt ಆಗ್ಬಿಡುತ್ತೆ ನನಗೆ.
ಏನು ಕಾರಣಕ್ಕೆ ಅಂತ ಕೇಳೋದು?
ಅಂದ್ರೆ ನೀನು ಇಷ್ಟು ದಿವಸ ನನ್ನ ನೋಡ್ಕೊಂಡಿಲ್ಲ, when I was delivering a baby, pregnancy ಟೈಮಲ್ಲಿ ನೀನು ಇರ್ಲಿಲ್ಲ ನನ್ನ ಜೊತೆಲಿ, ಡೆಲಿವರಿ ಆದಾಗ್ಲೂ ಇರ್ಲಿಲ್ಲ, ನೆಕ್ಸ್ಟ್ ಡೇ ಬಂದು ನೋಡ್ಕೊಂಡು ಹೋಗ್ಬಿಟ್ಟೆ ನೀನು, ಅದಾದ್ಮೇಲೆ ಮತ್ತೆ ಮಗುನ ಬಂದು ನೋಡ್ಲಿಲ್ಲ, ಈ ಥರದ್ದೆಲ್ಲ ವಿಷಯ ಇದೆ. ಆವಾಗ ನಮ್ಮ ತಂದೆ ತಾಯಿನೇ ನನ್ನ ಜೊತೆಲಿ ಇದ್ದಿದ್ದು. So you have to come and ask. ಮದುವೆ ಆಗ್ಬೇಕಾದ್ರೆ ನಿಮ್ಮ ತಂದೆ ತಾಯಿ ಕೈ ಕಾಲು ಹಿಡ್ದಿಲ್ಲ, ಇವಾಗ ಏನಕ್ಕೆ ಬಂದು ಹಿಡಿಬೇಕು? ಅದೊಂದಿತ್ತು ಈಗೋಯಿಸ್ಟಿಕ್. ಸಿ ಸರ್, ಅದೇನಾಗುತ್ತೆ ಅಂದ್ರೆ ಒಂದು ಮನುಷ್ಯನಿಗೆ ಅದು see at the age of twenty five twenty six ಅಲ್ಲಿ ಒಂದು <laughs> ಯಾ ಬಾಯ್ಲಿಂಗ್ ಬ್ಲಡ್ ಅಥವಾ I was boiling myself, I don't know.
ಬಾಯ್ಲಿಂಗ್.
That moment I my ego was at the peak ಅನ್ಸುತ್ತೆ. ಇವಾಗ ಅನ್ಸುತ್ತೆ what idiot I was ಅಂತ. ಅದಾದ್ಮೇಲೆ I was ಬಿಂದಾಸ್, I was ಏನಾರ ಮಾಡ್ಕೊಳ್ಳಿ, ನನ್ನ ಪಾಡ್ ನಾನು ಇದು ಮಾಡ್ಕೊಂಡು ದುಡ್ಕೊಂಡು ಆರಾಮಾಗಿರ್ತೀನಿ. Then I had all this friends of mine, we all used to hang out in airlines. So I used to generally meet this girl Aruna.
ಏನಾಯ್ತು?
She was a Miss Bangalore those days. ಅದಾದ್ಮೇಲೆ one final day we decide, okay, let's get married ಅಂತ. ಸೊ ಯಾರು ನಾವಿಬ್ಬರೇ ಡಿಸಿಷನ್ ತೊಗೊಂತೀವಿ, ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ. We get married and then becomes a controversy.
ಈ ಸಿ ಒಂದ್ ಈಗ ಏನಾಗತ್ತೆ ಅಂದ್ರೆ, ನೀವು ಆ, ಒಂದು ಒಂದನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ ಸರ್. ಏನೇ ಒಂದು ಇದ್ರು ರಿಲೇಶನ್ಶಿಪ್ ಏನೇ ಒಂದು ಕಂಪ್ಲೀಟ್ ಮಾಡಿ ಇನ್ನೊಂದನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ನೀವು ಎರಡು ಎರಡು ದೋಣಿ ಮೇಲೂ ಕಾಲಿಡ್ತೀನಿ ಅಂದ್ರೆ ನಿಮ್ ತಪ್ಪಾಗತ್ತೆ. ನಾನು ಎರಡು ಎರಡು ದೋಣಿ ಮೇಲೆ ಕಾಲಿಟ್ಟಿರ್ಲಿಲ್ಲ ಆ ಮೂಮೆಂಟ್ ಅಲ್ಲಿ. ಬಟ್ ಒಂದ್ ದೋಣಿಯನ್ನ ಬಿಟ್ಟು ಇನ್ನೊಂದ್ ದೋಣಿನ ದ- ಹತ್ತಕ್ಕಿಂತ ಮುಂಚೆ ಈ ದೋಣಿಗೆ ಋಣ ಏನಿತ್ತು ತೀರ್ಸ್ಬೇಕಾಗಿತ್ತಲ್ಲ.
ಮ್ಯಾರೇಜ್ ಎಲ್ಲ ಆಗಿದ್ದು?
ಮ್ಯಾರೇಜು ನಮ್ಮ ಇಸ್ಕಾನ್ ಟೆಂಪಲ್ ಹತ್ರ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟೆಂಪಲ್ ಇದೆಯಲ್ಲ ಸರ್, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆಯಲ್ಲ
ಅಲ್ಲ, ಇಸ್ಕಾನ್
ಡೌನ್ ಅಲ್ಲಿ ಆಗಿದ್ದು. ಸುಮ್ಮನೆ ಯಾರಿಲ್ಲ.
ಯಾರ್ಯಾರು?
ನಾನು ಮೋಹಿನಿ ಅಂತ ಒಂದು ಸಿನಿಮಾ ಮಾಡ್ತಿದ್ದೆ, ಅದರಲ್ಲಿ ಇದ್ದಿದ್ದು ಒಂದಷ್ಟು ಜನ ಹುಡುಗರು ಇದ್ರು ಜೊತೆಲಿ. ಅವ್ರಿಗೆಲ್ಲ ಎಲ್ಲ ವ್ಯವಸ್ಥೆ ಮಾಡಿದ್ರು. ಅಲ್ಲಿ ಕಟ್ಬಿಟ್ಟು ತಾಳಿ ಕಟ್ಬಿಟ್ಟು ಸೀದಾ ಓಡೋದೆ ನಾನು ಶೂಟಿಂಗ್ಗೆ.
ಅವ್ರಿಗೆ ಹೆಂಗೆ ಅವ್ರಿಗೆ ಎಲ್ಲಿದ್ದಿದ್ದು?
ಹ್ಮ್ ಬೆಂಗಳೂರು.
ಅವ್ರು
ಅವ್ರು ಅಷ್ಟೇ, ಬೆಂಗಳೂರಲ್ಲಿ ಇದ್ರು ಅಷ್ಟೇ ಅಷ್ಟೇ. ಅವ್ರ ಅಮ್ಮ, ಅವ್ರ ಅಕ್ಕ, ಅವಳು, ಮೂರು ಜನ ಇದ್ರು.
ಅವ್ರ ಮೇಲೆ ಗೊತ್ತಾ?
ಹಾ, ಅವ್ರ ಮೇಲೆ ಆಮೇಲೆ ಗೊತ್ತಾಯ್ತು. ಗೊತ್ತಾದ್ಮೇಲೆ ಅವರು ಕ್ಯಾ ಪ್ಯಾ ಅಂದ್ರು. ಬಟ್ ಇಲ್ಲಿ ಏನಾಯ್ತು ಅಂದ್ರೆ, ನಾನು ಆಗೋದೇನೋ ಆಗೋಯ್ತು. ಆಮೇಲೆ ಎಲ್ಲ ಪೇಪರ್ ಎಲ್ಲ ಬಂದ್ಬಿಡ್ತು, ನಮ್ದು ಫೋಟೋಸ್ ಎಲ್ಲ ಬಂತು. ಅದಾದ್ಮೇಲೆ ಇವ್ರ ಮನೇಲೂ ಗೊತ್ತಾಯ್ತು. ಇವರು ಸೌಮ್ಯ ಒಂದೇ ಪ್ರಶ್ನೆ ಕೇಳಿದ್ ನಾನು, ಆಗಿದ್ ಸತ್ಯನಾ ಇಲ್ವಾ ಅಂತ. ಎಸ್, ಆಯ್ತು, ಚೆನ್ನಾಗಿರೋ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಲು. ಅದಾದ್ಮೇಲೆ ಪೇಪರೆಲ್ಲ ಇದಾಯ್ತಲ್ಲ, then it become nuisance. Then I said okay, legal ಆಗಿ ಡಿವೋರ್ಸ್ ಕೊಡಬೇಕಾಗತ್ತೆ. Then I filed divorce case.
ಯಾರಿಗೆ?
ಸೌಮ್ಯಗೆ ಹಾಕ್ತೀನಿ. Then ಇಲ್ಲಿ ಏನಾಗುತ್ತೆ, ಇಲ್ಲಿ ನನಗೆ ಯಾಕೋ ನಾನು I get very busy and things and sir, ನನಗೆ ಒಂದೇ ಒಂದು ಲೈಫಲ್ಲಿ ಇದ್ದಿದ್ದು ತುಂಬ ಕಷ್ಟ ಅನ್ಭವಿಸ್ಬಿಟ್ಟಿದೆ. ದುಡಿಬೇಕು, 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 ದುಡ್ಡು ಮಾಡ್ಬೇಕು, ದುಡ್ಡು ಮಾಡ್ಬೇಕು, ಅಷ್ಟು ಬಿಟ್ಟರೆ ತಲೆ ಇನ್ನೇನು ಇರ್ತಾ ಇರಲಿಲ್ಲ ಸರ್. ನನಗೆ ಯಾವ ಸಂಬಂಧಗಳಿಗೂ ಬೆಲೆ ಇರಲಿಲ್ಲ, ನನಗೆ ಯಾವ ವಿಷಯಕ್ಕೂ ತಲೆ ಹಾಕ್ತಿರ್ಲಿಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು, ದುಡ್ಡು ಅಷ್ಟೇ. ಆಮೇಲೆ ನಂದೇ ಆದಂಥ ಒಂದು ಸೆಟ್ ಆಫ್ ಸರ್ಕಲ್ ಇತ್ತು ಸರ್. ಆಲ್ ಎಲ್ಲ big shots and we all used to party, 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 party sir. ನಮ್ಮದು ನಮ್ಮ ಲೈಫಲ್ಲಿ ಪೂರ್ತಿ ನಾವು ದುಡ್ದಿರೋದೆಲ್ಲ ಬರೀ ಪಾರ್ಟಿಲೇ ಕಲ್ತಿದ್ವಿ.
ಏನ್ ಪಾರ್ಟಿ?
ಏನು ಪಾರ್ಟಿ ಅಂದರೆ you can please understand that. Very simple as that, nothing else. Drinking, that's all.
Drinks, drugs?
No drugs. ಇವತ್ತವರೆಗೂ ಲೈಫಲ್ಲಿ yeah, I smoke, I drink, but no, nothing with drugs. Never ever, never ever. ನಾನು not even protein ಸಹ ಹಾಕೊಳ್ಳಲ್ಲ ನಾನು.
ಹಾಂ.
ಮದ್ವೆ ಮದ್ವೆ ಆಗುತ್ತೆ, ಸೌಮ್ಯ ಗೊತ್ತಾಗತ್ತೆ, ಡೈವೋರ್ಸ್ ಅಪ್ಲೈ ಮಾಡ್ತೀವಿ.
ಆಗತ್ತೆ, ಆಮೇಲೆ ಅದು ಪಾಡಿಗೆ ನಡೀತಾ ಇರುತ್ತೆ. Then two thousand seven two thousand ಏಯ್ಟಲ್ಲಿ ನನಗೂ ಅವ್ರಿಗೂ ಡಿಸ್ಪ್ಯೂಟ್ ಸ್ಟಾರ್ಟ್ ಆಗುತ್ತೆ, ಅರುಣಂಗು ನನಗೂ. We both get departed we both get departed and then ಅವಳು four ninety eight bar A dowry harassment case ಏನೋ ಹಾಕೊಂತಾಳೆ. ಅಂದರೆ that is the
ಅಲ್ಲ, ಏನು ಗಲಾಟೆ ಆಗುತ್ತೆ? ಎರಡು ವರ್ಷ ಜೊತೆಲಿ ಇದ್ದಿದ್ದ ಗಲಾಟೆ ಆಗುತ್ತೆ.
ಈ ಸರ್, ನಾನು ಮನೇಲೇ ಇಲ್ವಲ್ಲ first of all to know anything about. And basically ಏನಂತಾರೆ, I didn't know what's her likes and she didn't know what's my likes and things. It was just infatuations. ಎಲ್ಲ ಹ್ಯೂಮನ್ ಬೀಯಿಂಗು ಆಗತ್ತದು.
ಪರಿಚಯ ಆಗಿ ಎಷ್ಟು ದಿವಸಕ್ಕೆ ಮದುವೆ ಆದ್ರಿ?
ಪರಿಚಯ ಆಗಿ ಏನು ಸರ್, ಒಂದು ಹಾರ್ಡ್ಲಿ ಒಂದು ಫೈವ್ ಸಿಕ್ಸ್ ಟೈಮ್ಸ್ ಮೀಟ್ ಮಾಡಿದ್ರೆ ಹೆಚ್ಚು. That's all.
So ಸೌಮ್ಯನ್ ಗಲಾಟೆಗೋಸ್ಕರ ಯಾವ ಹುಡುಗಿ ಮದುವೆ ಆದ್ರಿ?
ಈಗೋಯಿಸ್ಟಿಕ್ಗೋಸ್ಕರ. ಅಹಂ ಅಂತಾರಲ್ಲ ಮನುಷ್ಯನಿಗೆ, ಕೆಟ್ಟದದು. ನನ್ಗೆ ಹೇಳ್ಬಿಟ್ಟ ನೀನು, ನನ್ಗೆ ಹೇಳ್ದ ನೀನು, ನಾ ನಾನು ಯಾರು ಗೊತ್ತಾ ನಿನಗೆ, ನಾನೇನು ಮಾಡಬಹುದು? ಆ ನಾನು ಅನ್ನೋದನ್ನ ಯಾವಾಗ ಮನುಷ್ಯ ತನ್ನಿಂದ ಆಚೆ ತೆಗಿತಾನೆ, ಆವಾಗ ಅವನು ಒಂದು ಜೀವನ ಏನು ಅಂತ ಅರ್ಥ ಆಗುತ್ತೆ. ಅದಾದ್ಮೇಲೆ ನೋಡಿ ಸರ್, ಎಲ್ಲ ಕ್ಲಿಯರ್ ಮಾಡಿಕೊಂಡು ಮತ್ತೆ
ಸೌಮ್ಯಗೆ ನೀವು ಡೈವೋರ್ಸ್ ಕೊಡ್ತೀವಿ, ಅಪ್ಲೈ ಮಾಡ್ತೀರಿ.
ಬಟ್
ಹೌದು.
ಟೂ ತೌಸಂಡ್ ಅದೇ ಸೆವೆನ್ ಸೆವೆನ್ ಏಯ್ಟ್ ಹಾಂ ಟೂ ತೌಸಂಡ್ ಏಯ್ಟ್ ನೈನ್ ಇದೇ ರೇಂಜಲ್ಲಿ. ಇದೇ ಟೈಮಲ್ಲಿ ಇವಳು ಡಿಪಾರ್ಟ್ ಆಗ್ತಾಳೆ. Four ninety eight bar A dowry.
Four ninety eight ಬರಕ್ಕೆ ಮುಂಚೆ ನೀವು ಎರಡು ವರ್ಷ ಇದ್ದಾಗ ಡೈವೋರ್ಸ್ ಅಪ್ಲೈ ಮಾಡಿದಾಗ ಸೌಮ್ಯ ರಿಯಾಕ್ಷನ್ ಏನಿತ್ತು? ಅವ್ರ ಮನೆಯವ್ರ ರಿಯಾಕ್ಷನ್ ಹೇಗೆ?
ಅವ್ರ ಮನೆ ರಿಯಾಕ್ಷನ್ ಅವ್ರು ಏನೂ ಇರಲಿಲ್ಲ sir, they were very simple. ಯಾವುದೋ ಒಂದು ವಿಷಯದಲ್ಲಿ ಫೋನ್ ಕಾನ್ವರ್ಸೇಷನಲ್ಲಿ I rub with her father, ಏನು ಕಿತ್ಕೊಂಡ್ರೆ ಬಂದು ಕಿತ್ಕೋ ಅಂತ. That is ಆವಾಗ ಅವರು ಕೆಂಗೇರಿ ಪೊಲೀಸ್ ಸ್ಟೇಷನ್ ಬಂದು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ.
ನಿಮ್ಮ ಮಾವನಿಗೆ.
ಅಷ್ಟರಲ್ಲಿ ಇಂಟರ್ ಎಕ್ಸ್ಚೇಂಜ್ ಆಗಿರುತ್ತೆ ಸರ್ ಡಾಕ್ಯುಮೆಂಟೇಶನ್ಸ್ ಆಫ್ ಮ್ಯಾರೇಜ್. ಇವ್ರು ಅವ್ರು ಕೊಟ್ಟಿರ್ತಾರೆ, ಅವ್ರು ಇವ್ರು ಕೊಟ್ಕೊಂಡಿರ್ತಾರೆ. ಅರುಣ ಅವ್ರ ಮನೆಯವರು ಇವ್ರು ಕೊಟ್ಕೊಂಡಿರ್ತಾರೆ, ಇವರು ಅವ್ರು ಕೊಟ್ಕೊಂಡಿರ್ತಾರೆ.
ಸೌಮ್ಯ ಮನೆಯವರು ಅರುಣಂಗೆ, ಅರುಣ್ ಕಡೆದು ಇವ್ರಿಗೆ, ಅರುಣ್ದು ಅವರಿಬ್ರು ಸಂಬ ಇವರಿಬ್ರು ಮೀಟ್ ಮಾಡಿದಂಗೆ.
ಅದು ನನಗೆ ಇವತ್ತರೆಗೂ ಆ ಪಿಕ್ಚರೇ ಗೊತ್ತಿಲ್ಲ. ನಾನು ಅಂಥ ಫೂಲ್ ನಾನು, ಅದು ನನಗೆ ಗೊತ್ತೇ ಇಲ್ಲ. ಅದು ಇಬ್ರು ಬಾಯ್ಬಿಟ್ಟಿಲ್ಲ. ಆ್ಯಕ್ಚುಲಿ ಸೌಮ್ಯ ಮಾತ್ರ ಸತ್ಯ ಹೇಳೋದು ಏನು ಅಂದರೆ, ಆಕೆನೇ ಹುಡಿಕೊಂಡು ಬಂದು ಇವ್ರ ತಂದೆ ಫ್ಯಾಕ್ಟ್ರಿಲಿ ಕೊಟ್ಬಿಟ್ಟು ಹೋದ್ಲು ಅಂತ.
ಫಾದರ್ ಫ್ಯಾಕ್ಟ್ರಿ ಇದ್ದದೇನೆ.
ಯಾವ್ದಾಗಿರಲಿ. ಸೊ ಹಾಗಾಗಿ ಅವ್ರ ತಂದೆಗೆ ತಂದು ಕೊಟ್ಬಿಟ್ಟು ಹೋಗಿರೋದು. ಸೌಮ್ಯಗೆ ಅವ್ರ ತಂದೆ ಬಂದು ಹೇಳಿದ್ದು. ಸೌಮ್ಯ ನನ್ನ ಹತ್ರ ಯಾವುದು ಸುಳ್ಳು ಹೇಳಲ್ಲ.
In fact, then I realised the value of true love and true relationship of a person. ಅಲ್ಲಿವರೆಗೂ I was ನಾನು ಎಲ್ಲಿ ಸರ್, ಎರಡು ವರ್ಷಕ್ಕೆ ತಂದೆ ಕಳ್ಕೊತೀನಿ, ಆಮೇಲೆ ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಆಗ್ತೀನಿ, ಆಮೇಲೆ ಕೆಲಸ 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 ಅಂತ ಹೋಗ್ತೀನಿ. I am not in one particular state of mind to be with anybody. I always been independent independent ಒಬ್ಬನೇ ಇದ್ದು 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 ಜೀವನ ಹೆಂಗಾಗೋಗಿತ್ತು ಅಂದ್ರೆ ನನ್ಗೆ ಏನ್ ಯಾರನ್ನೂ ಅಕ್ಸೆಪ್ಟ್ ಮಾಡಕ್ ಆಗ್ತಿರ್ಲಿಲ್ಲ ಲೈಫಲ್ಲಿ. ಮೂರನೇವ್ರನ್ನ ಅಕ್ಸೆಪ್ಟ್ ಮಾಡ ಅಂದ್ರೆ ಇನ್ನೊಬ್ರನ್ನ ಅಕ್ಸೆಪ್ಟ್ ಮಾಡಕ್ ಆಗ್ತಿರ್ಲಿಲ್ಲ ಲೈಫಲ್ಲಿ. I always wanted to be alone. Friends, yeah, friends won't be with you, they will not be with you in in your house. They come, they spend time, spend ಮಾಡ್ತಾರೆ, ಹೋಗ್ತಿರ್ತಾರೆ, ಕುಡಿತಾರೆ, ತಿಂತಾರೆ, ಮಜಾ ಮಾಡ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಈ ರಿಲೇಶನ್ಶಿಪ್ ಅನ್ನೋದು ನನಗೆ ಅದು ನೆವರ್ ಎವರ್ ವಾಸ್ ಥಿಂಗ್.
ಇಬ್ರು ಎಕ್ಸ್ಚೇಂಜ್ ಆಗುತ್ತೆ. ಕೆಂಗೇರಿ ಗೇಟಲ್ಲಿ ಪೊಲೀಸ್ ಪೊಲೀಸ್ ಫೈಲ್ ಆಗುತ್ತೆ, ಕೇಸ್ ಆಗುತ್ತೆ.
ಆಗತ್ತೆ. ಆಮೇಲೆ ನಮ್ಮ ರಘುನಾಥ್ ಅವರು, ನಮ್ಮ ಲಾಯರು, he handles both the case.
Producer.
K Raghunath ಅವರು ಈ ಕೇಸ್ನ ಹ್ಯಾಂಡಲ್ ಮಾಡ್ತಾರೆ. So it becomes clear. She withdraws the case from R T Nagar police station and we go for a mutual.
ಯಾರು ವಿಡ್ರಾ ಮಾಡೋದು?
Aruna withdraw ಮಾಡ್ತಾರೆ. Then we go for a mutual, then we both get departed.
ಏನು ಕೊಟ್ರಿ?
ಏನಿಲ್ಲ.
ಆ ಟೈಮಲ್ಲಿ ನಿಮ್ಗೊಂದು ಪೊಲೀಸ್ ಸ್ಟೇಷನ್
ಸರ್, ನನಗೂ ಏನು ಬೇಕಾಗಿರ್ಲಿಲ್ಲ, ಆಕೆಗೂ ಏನು ಬೇಕಾಗಿರ್ಲಿಲ್ಲ. ನಮ್ಮಿಬ್ಬರಿಗೂ ಬೇಕಾಗಿದ್ದು ಅಂದ್ರೆ we just wanted to get out of the tag line of it ಅಷ್ಟೇ ಸರ್, ಇನ್ನೇನು ಇರಲಿಲ್ಲ.
ಅಲ್ಲ, ಪೊಲೀಸ್ ಸ್ಟೇಷನ್ಲಿ ಚೈನಿನೆಲ್ಲ ಕೊಡಿಸ್ತಾರಲ್ಲ.
ಪೊಲೀಸ್ ಸ್ಟೇಷನ್ ಅಲ್ಲ ಎಲ್ಲ.
ಕಾಂಪನ್ಸೇಷನ್ ಏನೋ ಒಂದು ಇದು ಮಾಡಿ.
No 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 Aruna Aruna ಆಗಲಿ ಸೌಮ್ಯ ಆಗಲಿ, they have never ever asked me one penny also for me.
Okay, ಆಮೇಲೆ ಡೈವರ್ಸ್ ಆಗುತ್ತಾ?
ಹಾ, then we get departed. Then again I live alone for some years. Then ನಾನು ಸೌಮ್ಯ ಒಂದಾಗ್ತೀವಿ ಮತ್ತೆ.
ಹೆಂಗ್ ಅಕ್ಸೆಪ್ಟ್ ಮಾಡ್ತಾರೆ?
ಎಕ್ಸೆಪ್ಟ್ ಏನಿಲ್ಲ ಸರ್, ವೆರಿ ಸಿಂಪಲ್. ನಾನು ಬಂದು I say I am sorry ಅಷ್ಟೇ. ಅವ್ರ ತಂದೆ ತೀರೋಗಿರ್ತಾರೆ. I come and say, I am sorry, this is all happen in my life. ನಿಂದು ತಪ್ಪಿದೆ, ನಂದು ತಪ್ಪಿದೆ. ಅವತ್ತೊಂದು ದಿವಸ if you just ನನ್ನ ಕೈ ಇಟ್ಕೊಂಡ್ಬಿಟ್ಟಿದ್ರೆ ಅದು ಆರಾಮಾಗಿ ಇಷ್ಟು ಚೆನ್ನಾಗಿರ್ತಾ ಇತ್ತು, ಏನೂ ಇರ್ತಾ ಇರಲಿಲ್ಲ. ಅದೊಂದೇ ಮಿಸ್ಟೇಕ್ ಆಗಿದ್ದಂತ ನನ್ನ ಲೈಫಲ್ಲಿ ದೊಡ್ಡ ಅಂತ ಎದೆ ಮೇಲೆ ಹಾಕೊಂಡಿದ್ದು ಅದೊಂದೇ. ಅದು ಬಿಟ್ರೆ ಇದೆಲ್ಲ ಕಾಂಪನ್ಸೇಷನ್ ಗೀಂಪನ್ಸೇಷನ್ ಯಾರು ಅವರಿಬ್ಬರನ್ನೂ ಕೇಳಿ ಕೂರ್ಸ್ಕೊಂಡು, there is nothing of that sort.
ಆಕೆ
She is married again twice, I think, I believe.
ಯಾರು?
Aruna.
ಎಲ್ಲಿದ್ದಾರೆ ಆಕೆ?
ಬೆಂಗಳೂರಲ್ಲಿ ಇರಬೇಕು. She is married to a Muslim guy. She is fine, she is doing well.
Meet ಆದ್ರ ಆಮೇಲೆ?
ಯಾವ್ದಾದ್ರು ಅಕೇಶನಲ್ಲಿ, ಯಾವ್ದಾದ್ರು ಫಂಕ್ಷನ್ ಗಿಂಕ್ಷನಲ್ಲಿ ವಿ ಬೌನ್ಸ್ ಬೌನ್ಸ್ ಆಗ್ತೀವಿ ಅಷ್ಟೇ. ಅದು ಬಿಟ್ಟರೆ ನಥಿಂಗ್. ಹೈ ಬಾಯ್ ಅಷ್ಟೇ.
ಮನೆಯಲ್ಲಿ ಹಿಸ್ಟ್ರಿ ರಿಪೀಟ್ಸ್ ಅಂತ ಹೇಳ್ತಾರೆ, ಆ ಥರದ್ದು ಏನಾರ ಆಯ್ತಾ ಆಮೇಲೆ ಅನಿಸ್ತಾ?
ಸರ್, ನಾನು ಇಲ್ಲಿ ಹಿಸ್ಟ್ರಿ ರಿಪೀಟ್ಸ್ ಅನ್ನೋಕ್ಕಿಂತ ಹೆಚ್ಚಾಗಿ I was not a person like go and kill myself or kill somebody else. ಒಂದು. ಎರಡನೇದು, I I did it in open openly. I did with knowing to everyone, sir. I didn't do anything close close ಆಗಿ ಮುಚ್ಕೊಂಡು ಮುಚ್ಚು ಮರೆ ಮಾಡಿ ಏನು ಮಾಡಲಿಲ್ಲ. ನಾನು ಮೊದಲಿಂದನೂ I am open book and I was very clear with what I am doing and what I am not doing. Yes, what I did was a mistake. I accept, and I I said this is wrong, let's get rid of it. And she also knew it and I also knew it. So we came out of it very decently, we came out.
But ಅದೇನೆ ಅಪ್ಪನೂ ಸಹ ಅಕ್ಸೆಪ್ಟ್ ಮಾಡೋಕೆ ಒಪ್ಕೊಂಡು ಅಫೇರ್ ಇತ್ತು ಅಂದ್ಬಿಟ್ಟು.
ಅಪ್ಪ ಒಪ್ಕೊಂಡ್ಲಿಲ್ಲ, ಅಪ್ಪ ಒಪ್ಕೊಂಡೇ ಇಲ್ಲ. ಅಪ್ಪನದು ನಾವು ರೆಡ್ ಹ್ಯಾಂಡ್ ಆಗಿ ಹಿಡ್ದಿದ್ದಲ್ವಾ.
Moti Mahal.
So I don't think so you can compare me with my father, no. ಅವ್ರದ್ದು ಅವ್ರದ್ದೇ ಟೋಟ್ಲಿ ಅದು. ಸಿ, ನಾನು ಮದುವೆ ಆದವಳ ಜೊತೆಲಿ ನಾನೇನು ಅಫೇರ್ ಇಟ್ಕೊಂಡಿರ್ಲಿಲ್ಲ. ಒಂದು, ಮದುವೆ ಆದವಳ ಲೈ ಒಬ್ಳು ಇನ್ನೊಬ್ಬನ ಮದುವೆ ಆಗಿರೋ ಲೈಫ್ನ ಹಾಳು ಮಾಡಲಿಲ್ಲ ನಾನು. ಅವ್ರ ಸಂಸಾರ ವಿಷಯಕ್ಕೆ ಹೋಗ್ಲಿಲ್ಲ ನಾನು. Mine was a total different thing. She was not, she was unmarried. Aruna was unmarried. I was married. But I ಇಲ್ಲಿ ನಮ್ಮ ತಂದೆ was married and had a married lady. You can compare me and ಇದು ಸ್ಟೇಟ್ಮೆಂಟೇ ರಾಂಗ್ ಆಗೋಗುತ್ತೆ ಆಮೇಲೆ. ಅಲ್ಲ, ವೆರಿ ಸಿಂಪಲ್. ಸಿ, ಒಬ್ರದ್ದು ಒಬ್ರು ಕಂಪೇರ್ ಮಾಡೋಕ್ಕೆ ಆಗಲ್ಲ. ಯಾಕಂದ್ರೆ ಅವ್ರ ಸಾಧನೆ ಕಂಪೇರ್ ಮಾಡಿದ್ರೆ ನನ್ನ ಸಾಧನೆ ಕಮ್ಮಿ ಆಗುತ್ತೆ. ಸಾಧನೆ ವಿಷಯದಲ್ಲಿ he stands in a big position, but yes, of course. But ನಾನು I did it in open. ನಾನು ಈಗ ಏನು ಹೇಳ್ತಾರೆ, ಇಟ್ಕೊಂಡಿದ್ದಾನೆ ಆ ಥರ ಮಾಡಲಿಲ್ಲ ಸರ್. ಈಗ ಬೇರೆಯವರೆಲ್ಲ ಇಟ್ಕೊಂಡಿದ್ದಾರೆ, ಇನ್ನೊಂದು ಮನೆ ಮಾಡಿ ಇಟ್ಕೊಂಡಿದ್ದಾರೆ, ಆ ಥರ ಎಲ್ಲ ನಮ್ದೆಲ್ಲ ಸೀನ್ ಇಲ್ಲ sir. Clear, everything is with documentations. I have things clear documents, both are very clearly. I have all the documentations legally bound. No, ಯಾರು ಪ್ರಶ್ನೆ ಮಾಡೋಂಗಿಲ್ಲ. ಯಾವ ಆ್ಯಂಗಲ್ ಯಾವ ಏನು ಯಾರು ನನ್ನ ಪ್ರಶ್ನೆ ಮಾಡೋಕ್ಕಾಗೋದೇ ಇಲ್ಲ. ಆ ಲೆವೆಲ್ಗೆ ನಾನು I am very cleared everything.
Chitraloka Chitraloka.